ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಹೇಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನಗಳಿಂದ ಮೋಟಿವೇಶ್ನಲ್ ವಿಡಿಯೋಗಳನ್ನು ನಿರಂತರವಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಡ ಮಾಡದೆ ಕಾಮೆಂಟ್ ಮಾಡಿ ಬರೀರಿ, ಏಕೆಂದರೆ ನನಗೆ ತುಂಬ ಉತ್ಸಾಹ ಸಿಗುತ್ತೆ. ಹಾಗೂ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಮಾತುಗಳನ್ನು ಎಣಿಸಿ ನೋಡಬಾರದು, ತೂಕ ಮಾಡಿ ಮಾತನಾಡಬೇಕು. ನಿಜವಾದ ಸಂಬಂಧಗಳ ಪರಿಚಯ ಹೃದಯದಿಂದ ಆಗಬೇಕೇ ಹೊರತು ಅವಶ್ಯಕತೆಗಳಿಂದಲ್ಲ. ಮನುಷ್ಯ ಎರಡು ವಿಷಯದಲ್ಲಿ ಅಸಹಾಯಕ. ಒಂದು, ದುಃಖವನ್ನು ಮಾರಲಾರ. ಎರಡನೇದು, ಖುಷಿಯನ್ನು ಖರೀದಿಸಲಾರ. ಬರೆದವನಿಗೆ ಅಳಿಸಲಾಗದ, ಬರೆಸಿಕೊಂಡವನಿಗೆ ಓದಲಾಗದ ಬರಹವೇ ಹಣೆ ಬರಹ. ಸಮಯಕ್ಕೆ ಸಿಗದ ವಸ್ತು, ಸಮಯಕ್ಕೆ ಬರದ ವ್ಯಕ್ತಿ ಎರಡು ವ್ಯರ್ಥ. ಕೆಟ್ಟವರಾಗಲು ಕೆಟ್ಟ ಕೆಲಸಗಳನ್ನೇ ಮಾಡಬೇಕೆಂದಿಲ್ಲ. ಸತ್ಯವನ್ನ ಇದ್ದುದನ್ನ ಇದ್ದ ಹಾಗೆ ಹೇಳಿದರೆ ಸಾಕು, ನಾವು ಕೆಟ್ಟವರಾಗ್ತೇವೆ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರೆಂದುಕೊಂಡು ಒಳ್ಳೆತನಗೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರಾಗುತ್ತೇವೆ. ಯಾವಾಗ ನಾವು ಎಲ್ಲರನ್ನ ಖುಷಿಯಿಂದ ಇಡಲು ಬಯಸುತ್ತೇವೆಯೋ ಆವಾಗ ನಮಗೆ ಅರಿವಿಲ್ಲದೆ ನಾವು ಅವರ ಕಾಲಿನ ಕಸವಾಗಿ ಬಿಡುತ್ತೇವೆ. ತುಂಬ ಬಲವಂತವಾಗಿ ಪಡೆಯುವ ಪ್ರೀತಿ ಹಳಸಿದ ಅನ್ನಕ್ಕಿಂತಲೂ ಕಡೆ. ಮನಸ್ಸಿಗೆ ಅನಿಸಿದ್ದು ಹೇಳೋದು ತಪ್ಪಲ್ಲ, ಆದರೆ ಮನಸ್ಸಲ್ಲೊಂದು ಬಾಯಲ್ಲೊಂದು ಹೇಳೋದು ತಪ್ಪು. ಸಂಭ್ರಮದ ಸಮಯದಲ್ಲಿ ಕಣ್ಣೀರಾಗಬೇಡ, ದುಃಖದ ಸಮಯದಲ್ಲಿ ನಗಲೇಬೇಡ. ಕೈ ಹಿಡಿದು ನಡೆಸಿದವರನ್ನು ಕಡೆಗಣಿಸಬೇಡ, ಕೈ ಮೀರಿ ಹೋದವರನ್ನು ನೆನೆಯಬೇಡ. ಉತ್ತಮರ ಮನವ ನೋಯಿಸಬೇಡ, ಉಳ್ಳವರೆಂದು ಸ್ನೇಹ ಬಯಸಬೇಡ, ಆತ್ಮೀಯರೆದುರು ಕೈ ಚಾಚಬೇಡ, ಶತ್ರುವಿನ ಮುಂದೆ ತಲೆಬಾಗಬೇಡ. ಏನೇ ಕಷ್ಟ ಬಂದರೂ ತಾಳ್ಮೆ ಬಿಡಬೇಡ. ಏನಾಯಿತು ಎಂಬ ಪ್ರಶ್ನೆಗೆ ಏನೂ ಇಲ್ಲ ಎಂಬ ಉತ್ತರದಲ್ಲಿ ಏನೋ ಇದೆ ಎಂದು ಅರಿತವರೇ ನಿಜವಾದ ಆತ್ಮೀಯರು. ಕಾಲು ಜಾರುವುದರಿಂದ ಆಗುವ ಅನಾಹುತಕ್ಕಿಂತ ನಾಲಿಗೆ ಜಾರುವುದರಿಂದ ಆಗುವ ಅಪಾಯವೇ ಹೆಚ್ಚು. ಆದ್ದರಿಂದ ಮಾತನಾಡುವಾಗ ಎಚ್ಚರದಿಂದ ಮಾತನಾಡಿ. ಮಾತು ಬರುತ್ತೆ ಅಂತ ಅತಿಯಾಗಿ ಮಾತನಾಡಬಾರ್ದು, ಏಕೆಂದರೆ ಆ ಮಾತು ಒಬ್ಬರನ್ನು ನಗುಸುತ್ತೆ, ಮತ್ತೊಬ್ಬರನ್ನು ಅಳಿಸುತ್ತೆ. ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು. ಅಹಂಕಾರ, ದುರಹಂಕಾರ, ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಅದು ಕೇವಲ ಸಮಯವಿದ್ದಾಗ ಮಾತ್ರ. ಸ್ಪಷ್ಟತೆ ಇಲ್ಲದವರ ಜೊತೆ ಸ್ನೇಹ ಬೆಳೆಸಬೇಡಿ, ಬದ್ಧತೆ ಇಲ್ಲದವರ ಜೊತೆ ಸಂಬಂಧ ಮಾಡಬೇಡಿ, ನಿಷ್ಠೆ ಇಲ್ಲದವರ ಜೊತೆ ಏನನ್ನ ನಿರೀಕ್ಷೆ ಮಾಡಬೇಡಿ. ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವರಿಗಿಂತ ಹೇಳಿದ ಮಾತು ಕೇಳಿ ಹಾಳಾದವರ ಸಂಖ್ಯೆಯೇ ಅತಿ ಹೆಚ್ಚು. ಭಯವನ್ನು ಒಮ್ಮೆಯೂ ಎದುರಿಸಲಾರದೆ ಹೋದರೆ ಜೀವನವಿಡೀ ಓಡುತ್ತಲೇ ಇರಬೇಕಾಗುತ್ತದೆ.
ಸಾಧನೆಯೇ ಮಾತನಾಡಬೇಕೇ ಹೊರತು ಮಾತನಾಡುವುದೇ ಸಾಧನೆಯಾಗಬಾರದು. ಅಗತ್ಯವಾದ ವೇಳೆಯಲ್ಲಿ ಕೊಟ್ಟಿದ್ದು ಅಲ್ಪವಾದರೂ ಅದು ಅತ್ಯಮೂಲ್ಯ. ಸಫಲತೆಯ ಪ್ರಥಮ ರಹಸ್ಯವೇ ಆತ್ಮವಿಶ್ವಾಸ. ಸೋತ್ರೆ ಗೆಲ್ಲಬೇಕು ಅನ್ನೋ ಮನಸ್ಸು ಬರುತ್ತೆ, ಅವಮಾನ ಆದರೆ ಗೆಲ್ಲಲೇಬೇಕನ್ನೋ ಛಲ ಹುಟ್ಟುತ್ತೆ. ಕಾಟಾಚಾರಕ್ಕೆ ಮಾಡಿದ ಕೆಲಸ ಹೆಣಕ್ಕೆ ಸಿಂಗಾರ ಮಾಡಿದಂತೆ. ಅತ್ತ ಸಮಯವೂ ವ್ಯರ್ಥ, ಇತ್ತ ಉದ್ದೇಶವೂ ಹಾಳು. ಪ್ರತೀಕಾರದ ಚಿಂತೆ ಏಕೆ, ಅವರೇ ಅರಿತುಕೊಳ್ಳಲಿ ಬಿಡಿ. ಎಷ್ಟು ಕಾಲ ಬದುಕಿದ್ದೀರಿ ಎಂಬುದು ಮುಖ್ಯ ಅಲ್ಲ, ಎಷ್ಟು ಚಂದ ಬದುಕಿದ್ದೀರಿ ಅನ್ನೋದೇ ಮುಖ್ಯ. ತಲೆ ಹೋಗುವ ಸಂದರ್ಭ ಬಂದಾಗಲೂ ಶಾಂತತೆ ಕಾಯ್ದುಕೊಳ್ಳುವ ಸಾಮರ್ಥ್ಯ ಇದೆ ಅಂದರೆ ನಿಮ್ಮ ಗೆಲುವು ನಿಶ್ಚಿತ. ಕನ್ನಡಿ ಎದುರು ನಿಂತಾಗ ನೀವು ಕೇಳುವ ಪ್ರಶ್ನೆಗಳಿಗೆ ನೀವೇ ಉತ್ತರ ಕೊಡುವಂತೆ ನಿಮ್ಮ ಬದುಕು ಇದ್ದರೆ ಯಾರಿಗೂ ನೀವು ತಲೆ ಕೆಡಿಸಿಕೊಳ್ಳಬೇಕಿಲ್ಲ. ಕೋಪ ಬಂದಾಗ ಅಡಿಗೆ ಮಾಡದೆ ಮಲಗುವಳು ಹೆಂಡತಿ, ಅದೇ ಕೋಪ ಬಂದಾಗ ಅಡುಗೆ ಮಾಡಿ ಊಟ ಮಾಡದೆ ಮಲಗುವಳು ತಾಯಿ. ಋಣ ಎಂಬುದು ಕಣ್ಣಿಗೆ ಕಾಣದ ಗುಪ್ತಗಾಮಿನಿ. ಬದುಕಿಗೆ ಭಯ ಮುಖ್ಯವಲ್ಲ, ಭರವಸೆ ಮುಖ್ಯ. ಸದಾ ನಂಬಬೇಕು, ಆದರೆ ನಂಬಿಕೆಯೇ ನಿರೀಕ್ಷೆ ಆಗಬಾರದು. ಶೋಕಿ ಜೀವನ ನಡೆಸಿ ಇನ್ನೊಬ್ಬರನ್ನು ಮರಳು ಮಾಡೋದಕ್ಕಿಂತ ನಿಯತ್ತಾಗಿ ಮೂರು ದಿನ ಬಾಳೋದು ಉತ್ತಮ. ಬದುಕಿರುವಾಗ ಯಾರೂ ಕೇಳಲಿಲ್ಲ ಹೇಗಿದೆ ಬದುಕೆಂದು, ಸತ್ತಾಗ ಎಲ್ಲರೂ ಕೇಳಿದರು ಹೇಗೆ ಸತ್ತ ಎಂದು. ಏ ಮರಣವೇ, ನಿನ್ನ ನಿರ್ಣಯ ಶ್ರೇಷ್ಠವಾಗಿದೆ. ಮಸಣದಲ್ಲಿ ಪ್ರತಿಯೊಬ್ಬ ಬಡವನ ಮತ್ತು ಶ್ರೀಮಂತನ ಹಾಸಿಗೆ ಒಂದೇ ಆಗಿದೆ. ಕಾಗೆಗಳು ಏನಾದರೂ ಸಿಕ್ಕರೆ ತನ್ನ ಬಳಗವನ್ನೇ ಕರೆಯುತ್ತದೆ. ಅದೇ ಮನುಷ್ಯನಿಗೆ ಏನಾದರೂ ಸಿಕ್ಕರೆ ತನ್ನ ಬಳಗವನ್ನೇ ಕಳೆದುಕೊಳ್ಳುತ್ತಾನೆ. ಕಾಗೆ ಕಪ್ಪು ಬಣ್ಣವಾದರೂ ಹಂಚಿ ತಿನ್ನುವ ಮನಸ್ಸಿದೆ. ಬದುಕುವುದಕ್ಕೆ ಬೇಕಾಗಿರೋದು ಬಣ್ಣವಲ್ಲ, ಬಣ್ಣ ಬದಲಿಸದೇ ಇರುವ ಗುಣ ಬೇಕು. ಕೋಪ ಅರ್ಥವಾದಷ್ಟು ಕಾಳಜಿ ಅರ್ಥವಾದರೆ ಯಾವ ಸಂಬಂಧದಲ್ಲೂ ಬಿರುಕು ಮೂಡುವುದಿಲ್ಲ. ನಾಲಿಗೆಗೆ ಎಲುಬಿಲ್ಲ ನಿಜ, ಆದರೆ ಇದು ಬಾಣವಾಗಿ ಯಾರ ಹೃದಯವನ್ನು ಬೇಕಾದರೂ ಸೀಳಬಹುದು. ಆದ್ದರಿಂದ ಮಾತನಾಡುವಾಗ ಎಚ್ಚರ. ಗಳಿಸುವುದಾದರೆ ಆತ್ಮಸ್ಥೈರ್ಯವನ್ನು ಗಳಿಸು, ಉಳಿಸುವುದಾದರೆ ನಂಬಿಕೆಯನ್ನು ಉಳಿಸು, ಅಳಿಸುವುದಾದರೆ ಅಹಂಕಾರವನ್ನು ಅಳಿಸು. ಮುಂದಿನದೆಲ್ಲವೂ ಸರಾಗವಾಗಿ ಸಾಗುವುದು. ಕೋಟಿ ಇದ್ದರೇನು, ಮಾನವೀಯತೆ ಮೌಲ್ಯವಿಲ್ಲದ ಜೀವನ ನಿರರ್ಥಕ. ಜೀವನವೆಂಬುದು ಕೇವಲ ಹಣದಿಂದ ಸಾಗುವ ದೋಣಿಯಲ್ಲ, ಅದಕ್ಕೆ ಮಾನವೀಯತೆ ಎಂಬ ನಾವಿಕ ಮತ್ತು ದಾನಧರ್ಮ ಎಂಬ ಹುಟ್ಟು ಅವಶ್ಯಕ. ತಪ್ಪು ಆಕಸ್ಮಿಕ, ವಂಚನೆ ಮತ್ತು ಸುಳ್ಳು ಆಕಸ್ಮಿಕವಲ್ಲ, ಅವು ಆಯ್ಕೆಗಳು. ದೇವರು ಯಾರನ್ನ ಹರಿಸಬೇಕೆಂದು ತೀರ್ಮಾನಿಸುತ್ತಾನೋ ಅವರನ್ನು ಅತ್ಯಂತ ಕಠಿಣ ಪರೀಕ್ಷೆಗಳಿಗೆ ಒಳಪಡಿಸುತ್ತಾನೆ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.